ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಇವತ್ತು ಆ ಪೂರಿ ಮತ್ತು ಆಲೂ ಸಾಗು ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಶಾಂತಿ, ಸುಖ, ಸಮೃದ್ಧಿ, ಯಶಸ್ಸು ಸಿಗಲಿ ಅಂತ ಕೇಳ್ಕೊಳ್ಳುತ್ತಾ ಇವಾಗ ನಾವು ಆಲೂ ಸಾಗು ಮಾಡೋ ವಿಧಾನವನ್ನು ನೋಡೋಣ. ದಯವಿಟ್ಟು ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗುವಂತಹ ಟಿಪ್ಸನ್ನು ನಾನು ಈ ವಿಡಿಯೋದಲ್ಲಿ ಕೊಡೋದ್ರಿಂದ ಯಾವುದೇ ರೀತಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ ಫ್ರೆಂಡ್ಸ್. ಇವಾಗ ಫಟಾಫಟ್ ಅಂತ ಆಲೂ ಗ್ರೇವಿ ಮಾಡ್ಕೊಂಡು ಬರೋಣ ಬನ್ನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ನಾನು ಅದಕ್ಕೆ ಪ್ರ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆಯನ್ನು ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ಮೇಲೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಉಪ್ಪನ್ನು ಹಾಕಿದರೆ ನಮ್ಮದು ಈರುಳ್ಳಿ ಗೋ ಬೇಗ ಬೆಂದ್ಕೊಳ್ಳುತ್ತೆ ಎಣ್ಣೆಯಲ್ಲಿ ಅನ್ನೋದಕ್ಕೋಸ್ಕರ ಉಪ್ಪು ಹಾಕಿದ್ದೀನಿ. ನಂತರ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಭಾಳ ತೊಗೊಂಡಿದ್ರಿಂದ ಅವು ಹಣ್ಣಾಗಿದ್ದು, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಟೇಸ್ಟಲ್ಲಿ ಯಾವುದೇ ವೇರಿಯೇಷನ್ ಇರಲ್ಲ, ಕಲರ್ ಅಷ್ಟೇ ಚೇಂಜ್ ಇರುತ್ತೆ. ಸೊ ನಿಮ್ಮ ಮನೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಹಾಕ್ಕೊಂಡ ನಂತರ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ನಾಲ್ಕರಿಂದ ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊರಿ. ಮಿಕ್ಸ್ ಮಾಡಿ ತೊಗೊಂಡ ನಂತರ ಇದು ಸ ಮೆತ್ತಗಾಗಬೇಕು ಟೊಮೊಟೊ, ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಬೇಯಿಸ್ಬೇಕು ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಇವಾಗ ನಾನು ಪ್ಲೇಟ್ ಮುಚ್ಚಿದ್ದೀನಿ ನೋಡಿರಿ, ಬೆಂದಿದೆ ಸ್ವಲ್ಪ. ನಾವು ಟೊಮೊಟೊ ಸ್ವಲ್ಪ ಬೆಂದ ನಂತರ ಅದಕ್ಕೆ ನಾವು ಉಳಿದಂತಹ ಇಂಗ್ರೀಡಿಯೆಂಟ್ಸ್ ಹಾಕೋಣ ಫ್ರೆಂಡ್ಸ್. ನೋಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಗ್ರೇವಿ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ನಾವು ಚಟ್ನಿ, ಕೊಬ್ಬರಿ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ ಈ ಥರ ಚಟ್ನಿ ಮಾಡ್ಕೊಂಡು ತಿಂದಿರ್ತೀವಿ, ಬಟ್ ಆಲೂ ಗ್ರೇವಿನೂ ಕೂಡ ಒಮ್ಮೆ ಟ್ರೈ ಮಾಡಿ. ಇವಾಗ ನಾನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಮೇಲ್ಗಡೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಬಜ್ಜಿ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಗ್ರೇವಿ ತಿಕ್ಕಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀರಲ್ಲಿ ಹಾಕಿ ಕಲಸಿ ಹಾಕಬೇಡ್ರಿ, ಯಾಕಂದ್ರೆ ಹಸಿ ವಾಸನೆ ಇರುತ್ತೆ ಕಡಲೆ ಹಿಟ್ಟಿಂದು. ಸೊ ಹಾಗಾಗಿ ನಾವು ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ನಾನು ನೆನೆಸಿ ಕುದಿಸಿಟ್ಕೊಂಡಂತಹ ಬಟಾಣಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಬಿಳಿ ಬಟಾಣಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಬಟಾಣಿ ಇದ್ದರೆ ಅದನ್ನ ಸೇರಿಸ್ಕೊರಿ ಫ್ರೆಂಡ್ಸ್. ಇವಾಗ ನೋಡಿರಿ ಆಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಇದನ್ನ ಕುದಿಯೋದಕ್ಕೆ ಬಿಡೋಣ, ಯಾಕಂದರೆ ಬಟಾಣಿ ಗಟ್ಟಿ ಇರೋದ್ರಿಂದ ಸ್ವಲ್ಪ ಅದು ಕುದಿಬೇಕು. ಇವಾಗ ಕುದ್ದಿದೆ ನೋಡಿರಿ. ಈ ಟೈಮಲ್ಲಿ ನಾನು ಎರಡು ಆಲೂಗಡ್ಡೆಯನ್ನು ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಆ ಎರಡು ಆಲೂಗಡ್ಡೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಬಟಾಣಿ ಎಲ್ಲದ್ರ ಜೊತೆನೂ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಳ್ಳೋಣ. ಮಿಕ್ಸ್ ಮಾಡಿ ತೊಗೊಂಡ್ರೆ ನಮ್ಮದು ಆಲೂ ಗ್ರೇವಿ ರೆಡಿ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಬೇಕಿದ್ದರೆ ಉಪ್ಪು ಹಾಕ್ಕೊಳ್ಳಿ. ಮೇಲ್ಗಡೆ ಸ್ವಲ್ಪ ಸಾಂಬಾರು ಮಸಾಲವನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ನಮ್ಮದು ಸೂಪರ್ ಟೇಸ್ಟಿ ಆದಂತಹ ಆಲೂ ಸಾಗು ರೆಡಿ ಆಗುತ್ತೆ. ಇದು ಪೂರಿ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಪ್ರತಿಯೊಂದ್ರ ಜೊತೆನೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇವಾಗ ನೋಡಿರಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಮಸಾಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತೀನಿ. ಇದು ಹಾಕ್ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಹಾಕಿ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ರೆಡಿ ಆಯಿತು ನಮ್ಮದು ಆಲೂ ಸಾಗು. ಇವಾಗ ಇದ್ರ ಜೊತೆ ನಾವು ಪೂರಿ ಮಾಡೋಣ ಬನ್ನಿ. ಪೂರಿಗೆ ನಾನು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದಿಬಿಟ್ಟು ತೊಗೋಬೇಕು ಫ್ರೆಂಡ್ಸ್. ನಾನು ಯಾವುದೇ ರೀತಿ ಇದಕ್ಕೆ ಸೋಡಾ ಯೂಸ್ ಮಾಡಿಲ್ಲ ನೋಡಿರಿ. ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ರೀತಿ ನೀವು ನಾದ್ಕೊಂಡ್ರೆ ನಮ್ಮದು ಪೂರಿ ಹಿಟ್ಟನ್ನು ಕೂಡ ರೆಡಿ ಆಗುತ್ತೆ. ನೀವು ಪಟಾಫಟ್ ಅಂತ ಮಾಡ್ಕೋಬೋದು ಇದನ್ನು. ಇದೇನು ಜಾಸ್ತಿ ಟೈಮ್ ಹಿಡಿಯಲ್ಲ, ಬಟ್ ಪೂರಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಅಷ್ಟೇ. ಪೂರಿ ಹಿಟ್ಟನ್ನು ನಾದ್ಕೊಂಡು ನಾವು ಪೂರಿ ಮಾಡೋಕ್ಕೆ ರೆಡಿ ಮಾಡಿ, ನನ್ನ ಮಗ ಒಂದು ಕೈ ಹಾಕ್ತಾಯಿದ್ದಾನೆ ನೋಡಿರಿ, ಅಲ್ಲೆಲ್ಲಿ ಮಧ್ಯಕ್ಕೆ ನಾನು ನಾದ್ತೀನಿ ಅಂತ. ಇವಾಗ ಹಿಟ್ಟು ರೆಡಿಯಾಗಿದೆ, ಸ್ವಲ್ಪ ನೆಂದಿದೆ. ಈ ಥರ ಉಳ್ಳಿನೂ ಕೂಡ ಮಾಡಿಟ್ಕೊಂಡಿದ್ದೀನಿ. ಜಾಸ್ತಿ ದಪ್ಪನೂ ಮಾಡಬೇಡ್ರಿ, ಜಾಸ್ತಿ ತೆಳುವು ಕೂಡ ಮಾಡೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ದಪ್ಪ ಆದರೆ ಪೂರಿ ಮೆತ್ತಗಾಗಿಬಿಡ್ತಾವೆ. ಮತ್ತು ಇದು ಚಪಾತಿ ಹಿಟ್ಟಲ್ವಲ್ಲ, ನಾವು ಮೈದಾ ಹಿಟ್ಟಿಂದ ಮಾಡೋದ್ರಿಂದ ಭಾಳ ಜಗ್ಗದೆ ಹಂಗೆ ನಾರು ಥರ ಬರ್ತೈತಿ. ಸೊ ಹಾಗಾಗಿ ನಾರು ಥರ ಬರಬಾರ್ದಂದರೆ ಒಂದು ಟಿಪ್ಸ್ ಫಾಲೋ ಮಾಡಿ. ಇದರಲ್ಲಿ ನೀವು ಅಕ್ಕಿ ಹಿಟ್ಟನ್ನು ಹಾಕಿ ನಾದ್ಕೊಳ್ಳಿ. ಅಂದರೆ ಸಾಯಂಕಾಲದವರೆಗೂ ಕೂಡ ನಿಮ್ಮದು ಪೂರಿ ಗರಿ ಗರಿಯಾಗಿರುತ್ತೆ. ನಾನು ಅಕ್ಕಿ ಅಕ್ಕಿ ಹಿಟ್ಟು ಇಲ್ಲದೆ ಇರೋ ಕಾರಣ ಅಕ್ಕಿ ಹಿಟ್ಟು ಹಾಕಿಲ್ಲ. ಸೊ ಅಕ್ಕಿ ಹಿಟ್ಟು ಹಾಕಿ ತೋರಿಸ್ಬೇಕಿತ್ತು ನಿಮಗೆ. ಪೂರಿ ತುಂಬ ಗರಿ ಗರಿಯಾಗಿರ್ತವು. ಎಲ್ಲವನ್ನು ಕೂಡ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮತ್ತೆ ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ನಾವು ಪೂರಿಯನ್ನು ಕರಿಯೋಣ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ ಪೂರಿ ಜೊತೆ ಆಲೂ ಸಾಗು. ನೋಡಿರಿ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ನಾನು ಅದಕ್ಕೆ ಪೂರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ ಹಿಂಗೆ ಉಬ್ಬಿ ಬರ್ತಾಯಿದೆ. ನಾನು ಯಾವುದೇ ರೀತಿ ಸೋಡಾ ಬಳಸಿಲ್ಲ ಅಲ್ವಾ, ನೀವು ನೋಡಿದ್ದೀರ. ಆದರೂ ಕೂಡ ಚೆನ್ನಾಗಿ ಉಬ್ತಾ ಇದೆ, ಗರಿ ಗರಿಯಾಗಿ ಬರುತ್ತೆ. ಬಟ್ ಅಕ್ಕಿ ಹಿಟ್ಟು ಬಳಸಿದರೆ ಇನ್ನೂ ಗರಿ ಗರಿಯಾಗಿರ್ತೈತಿ, ಮೆತ್ತಗಾಗಲ್ಲ ಅಕ್ಕಿ ಹಿಟ್ಟು ಬಳಸಿದರೆ. ಸೊ ಈ ಟಿಪ್ಸ್ ಫಾಲೋ ಮಾಡಿ ನೋಡಿರಿ. ನಮ್ಮದು ಉಬ್ಬಿ ಪೂರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಪೂರಿ ಜೊತೆ ಆಲೂ ಸಾಗು. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಪ್ಲೀಸ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ ಫ್ರೆಂಡ್ಸ್. ಪೂರಿ ಚೆನ್ನಾಗಿ ರೆಡಿ ಆದವು.
ಆಲೂ ಆಲೂ ಸಾಗುನು ಕೂಡ ರೆಡಿಯಾಗಿದೆ. ಇವಾಗ ನಮ್ಮದು ಟೇಸ್ಟ್ ಮಾಡುವಂತಹ ಸಮಯ. ಇದೇ ರೀತಿ ಪ್ರತಿಯೊಂದು ಪೂರಿಯನ್ನು ನಾವು ಹಾಕಿ ತೊಗೊಂಡ್ರೆ ಸೂಪರ್ ಟೇಸ್ಟಿಯಾದಂತಹ ಪೂರಿ ಮತ್ತು ಆಲೂ ಸಾಗು ಕಾಂಬಿನೇಷನ್ ಸೂಪರಾಗಿ ರೆಡಿಯಾಗುತ್ತೆ. ನೋಡಿ, ರೆಡಿ ಆಯಿತು ನಮ್ಮದು. ಸೂಪರಾಗಿದೆ ಅಲ್ವಾ? ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ.
ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಸಾಕಷ್ಟು ಕ್ವಶನ್ಗಳು ರೇಸ್ ಆಗ್ತವು. ಆದರೆ ನಮಗೆ ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಕುಂತಾಗ ತುಂಬ ಕನ್ಫ್ಯೂಸ್ ಆಗ್ತವು, ಯಾರ ಸಿದ್ಧಾಂತ ಯಾರ್ದು ಅಂತ. ಈ ರೀತಿಯಾಗಿ ನೀವು ಟ್ರಿಕ್ಸನ್ನು ಫಾಲೋ ಮಾಡಿದರೆ ಈಸಿಯಾಗಿ ನಾವು ಆನ್ಸರನ್ನು ಮಾಡ್ಬೋದು ಕಾನ್ಫಿಡೆಂಟಾಗಿ. ಬನ್ನಿ ಸೂತ್ರ ಅಥವಾ ಟ್ರಿಕ್ಸ್ ನೋಡೋಣ. ರವಿ ಆಶಾ ಮದುವೆಯಲ್ಲಿ ಬಸವನ ವಿಶಿಷ್ಟ ಶಕ್ತಿ ಧ್ವನಿ ಶುದ್ಧವಲ್ಲ. ಈ ರೀತಿ ನೆನಪಿಟ್ಕೊಂಡ್ರೆ ಸಾಕು, ನಾವು ಈಸಿಯಾಗಿ ಸಿದ್ಧಾಂತಗಳನ್ನು ನೆನಪಿಟ್ಕೋಬೋದು. ರವಿ ಅಂದರೆ ರಾಮಾನುಜಾಚಾರ್ಯರು, ವಿ ಅಂದರೆ ವಿಶಿಷ್ಟಾದ್ವೈತ. ರವಿ ಅಂದರೆ ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ. ಆಶಾ ಅಂದರೆ ಅದ್ವೈತ, ಶಾ ಅಂದರೆ ಶಂಕರಾಚಾರ್ಯರು, ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ. ಮಧ್ವೈ ಅಂದರೆ ಅದಂತೂ ಈಸಿಯಾಗಿರುತ್ತೆ, ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ. ಮ ಅಂದ್ರೆ ಮಧ್ವಾಚಾರ್ಯರು, ದ್ವೈ ಅಂದರೆ ದ್ವೈತ ಸಿದ್ಧಾಂತ. ಬಸವಣ್ಣನವರು ವಿಶಿಷ್ಟ ಶಕ್ತಿ ಸಿದ್ಧಾಂತ, ಅಲ್ಲಂತೂ ಈಸಿಯಾಗಿ ವಿಶಿಷ್ಟ ಶಕ್ತಿ ಬಸವಣ್ಣ ಎರಡೂ ಇದೆ, ಅದನ್ನೇನು ಎಕ್ಸ್ಪ್ಲೇನ್ ಮಾಡೋದೇ ಬೇಕಾಗಿಲ್ಲ. ಧ್ವನಿ ಅಂದರೆ ದ್ವ ಅಂದರೆ ದ್ವೈತ ದ್ವೈತ, ಇಲ್ಲಿ ಕನ್ಫ್ಯೂಸ್ ಆಗುತ್ತೆ. ದ್ವೈತ ದ್ವೈತ ಅಂತ ಬಂದರೆ ಅದು ನಿಂಬಾರ್ಕರ್ ಅವರ ಸಿದ್ಧಾಂತ, ಒಂದೇ ದ್ವೈತ ಬಂದರೆ ಅದು ಮಧ್ವಾಚಾರ್ಯರ ಸಿದ್ಧಾಂತ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಧ್ವನಿ ಅಂದರೆ ಧ್ವನಿ, ದ್ವೈತ ದ್ವೈತ ನಿಂಬಾರ್ಕರ್ ಅವರ ಸಿದ್ಧಾಂತ. ಇಷ್ಟು ನೆನ್ಪಿಟ್ಕೊಂಡ್ರೆ ನಾವು ಈಸಿಯಾಗಿ ನಾವು ಎಲ್ಲ ಸಿದ್ಧಾಂತಗಳನ್ನು ಯಾರ್ಯಾರು ಹೆ ಮಂಡಿಸಿದರು ಅಂತ ನಾವು ಹೇಳ್ಬೋದು. ಹಾಗಾಗಿ ಇದೇ ರೀತಿ ನೀವು ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ಒಂದೊಂದು ಸೂತ್ರನೂ ಹೇಳಿದ್ದೀನಿ, ನೋಡಿಲ್ಲ ಅಂದರೆ ಆ ವಿಡಿಯೋನು ಕೂಡ ನೋಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಟ್ರಿಕ್ಸ್ ಜೊತೆ ಬರ್ತೀನಿ. ಬಾಯ್.